ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ವಿತೌಟ್ ಲೈನಿಂಗ್ ಬ್ಲೌಸ್ನ ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ಕಂಪ್ಲೀಟಾಗಿ ವಿಡಿಯೋ ಹಾಕಿದ್ದೀನಿ. ಎಲ್ಲೂ ಲೆಸ್ ಮಾಡ್ದೇನೆ ಕಂಪ್ಲೀಟ್ ವಿಡಿಯೋ ಮಾಡಿದ್ದೀನಿ. ಇದು ಕಂಪ್ಲೀಟ್ ಬಂದು ಒಂದು ವಿತೌಟ್ ಲೈನಿಂಗ್ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಎಷ್ಟು ಅಂದರೆ ಲೈನಿಂಗ್ ಬ್ಲೌಸ್ ಎಷ್ಟು ಸಮಯ ಹಿಡಿಯುತ್ತೆ ಅದಕ್ಕಿಂತ ಒಂದು ಹತ್ತು ನಿಮಿಷ ಕಡಿಮೆ ತೊಗೊಳುತ್ತೆ. ಅಂದರೆ ಚಿಕ್ಕ ಮಿಷಿನಲ್ಲೆಲ್ಲ ಇದು ಬಂದುಬಿಟ್ಟು ಮುಕ್ಕಾಲು ಗಂಟೆ ತೊಗೊಳುತ್ತೆ. ಬಟ್ ಇದರಲ್ಲಿ ಮತ್ತು ದೊಡ್ಡ ಮಿಷಿನ್ ಒಂದು ಮೆರಿಟ್ ಇವಾಗ ತೊಗೊಂಡಿರೋದು, ಅದರಲ್ಲಿ ಬಂದುಬಿಟ್ಟು ನಿಮಗೆ ಇಪ್ಪತ್ತು ನಿಮಿಷ ತೊಗೊಳುತ್ತೆ ಅಷ್ಟೇ. ಇಪ್ಪತ್ತು ನಿಮಿಷದಲ್ಲಿ ನಾವು ಇದನ್ನು ಅಂದರೆ ವಿತೌಟ್ ಲೈನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ನಾನು ಫಸ್ಟು ನಾನು ಮುಂದೆಗಡೆ ಬಾಕ್ಸ್ ಪಟ್ಟಿ ಪೀಸ್ನ ಎಲ್ಲನೂ ಅರೇಂಜ್ ಮಾಡಿ ಮಡಿಕೊಂಡೆ. ಆನಂತರ ಬಂದು ಮುಂದೆ ಸೆ ಫ್ರಂಟ್ ಪಾರ್ಟ್ದು ಡಾಟ್ಸ್ ಎಲ್ಲ ಇಟ್ಕೊತಾ ಇದ್ದೀನಿ. ಎಲ್ಲೆಲ್ಲಿ ನಾಲ್ಕು ಮೂಲೆ ಡಾಟ್ಸ್ ಇಡಬೇಕು ಅಲ್ಲಿ ಕರೆಕ್ಟಾಗಿ ನೀಟಾಗಿ ಇದು ಮಾಡಿಕೊಂಡು ಡಾಟ್ಸ್ ಎಲ್ಲ ನೀಟಾಗಿ ಇಟ್ಕೊಳ್ಳಿ. ಕಂಪ್ಲೀಟ್ ವೀಡಿಯೋ ಕೊಟ್ಟಿದ್ದೀನಿ ನಾನು, ಎಲ್ಲೂ ಲೆಸ್ ಮಾಡ್ದೇ ಯಾವ ಥರ ಸ್ಟಿಚ್ ಮಾಡಬೇಕು, ಎಲ್ಲೆಲ್ಲಿ ಸ್ಟಿಚ್ ಮಾಡಬೇಕು, ಹೇಗೆ ಅಂತ ನಿಮ್ಗೆ ಅರ್ಥ ಆಗೋ ಥರ ಕಂಪ್ಲೀಟ್ ವೀಡಿಯೋ ನಾನು ಇದರಲ್ಲಿ ವಿತೌಟ್ ಲೈನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡೋದ್ರಲ್ಲಿ ಪೈಪಿಂಗ್ ಸಮೇತವಾಗಿ ನಾನು ಮಾಡಿ ತೋರಿಸಿದ್ದೀನಿ. ಇದರಲ್ಲಿ ತುಂಬ ಈಸಿ ಇದೆ, ತುಂಬ ಅತಿ ರಿಸ್ಕೇನು ಆಗೋಕ್ಕೆ ರಿಸ್ಕೇನು ಆಗಲ್ಲ. ವಿತೌಟ್ ಲೈನಿಂಗ್ ಬ್ಲೌಸ್ ಹೊಲಿಯೋದು ಬಂತು ಅಂತಂದರೆ ನಿಮಗೆ ಲೈನಿಂಗ್ ಬ್ಲೌಸು ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ. ನೀವು ಒಂದೇ ದಿನದಲ್ಲಿ ಬ್ಲೌಸ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಎರಡೂ ಕೂಡ ಕಲ್ತ್ಕೋಬೋದು. ಯಾಕಂದರೆ ನೀವು ಅರ್ಥ ಆಗೋ ಥರ ವೀಡಿಯೋ ಫುಲ್ ನೋಡ್ತು ಅಂತಂದರೆ ನಿಮಗೆ ಯಾವ ಎಲ್ಲಿ ಲೆಸ್ ಮಾಡಿ ನೋಡ್ತು ಅಂದರೆ ಗೊತ್ತಾಗಲ್ಲ. ವೀಡಿಯೋ ಫುಲ್ ಎಲ್ಲೂ ಓಡಿಸ್ದೆ ನೀಟಾಗಿ ನೋಡ್ತು ಅಂತಂದರೆ ನಿಮಗೆ ಯಾವ ಥರ ಸ್ಟಿಚ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ನಾನು ಯಾವ್ಯಾವ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅದೇ ಥರ ಸ್ಟಿಚ್ ಮಾಡಿ ನಿಮಗೂ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಎಲ್ಲರೂ ಬೇರೆ ಬೇರೆ ಥರ ಬೇರೆಯವರು ಒಂದೊಂದು ಥರ ಸ್ಟಿಚ್ ಮಾಡುತ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಸ್ಟಿಚ್ ಮಾಡ್ತಾ ಇರ್ತಾರೆ. ನಾನು ಫಸ್ಟು ಬಾಕ್ಸ್ ಪಟ್ಟಿ ಸ್ಟಿಚ್ ಮಾಡ್ಕೋತೀನಿ, ಆನಂತರ ಬಂದು ಫ್ರಂಟ್ ಸೈಡ್ ಸ್ಟಿಚ್ ಮಾಡ್ಕೋತೀನಿ. ಸ್ಟಿಚ್ ಮಾಡಿಕೊಂಡು ಆನಂತರ ಬಂದುಬಿಟ್ಟು ಬ್ಯಾಕ್ ಸೈಡ್ ಬಾಕ್ಸ್ ಪಟ್ಟಿನ ನಾನು ಫ್ರಂಟ್ ಸೈಡ್ ಅದಕ್ಕೆ ಅಟ್ಯಾಚ್ ಮಾಡ್ತೀನಿ. ಆನಂತರ ಬಂದುಬಿಟ್ಟು ಬ್ಯಾಕ್ ಸೈಡ್ದ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಬ್ಯಾಕ್ ಸೈಡ್ದು ನೀವು ಫೋಲ್ಡ್ ಮಾಡಬೇಕಾದ್ರೆ ನೀಟಾಗಿ ಮಾಡ್ಕೋಬೇಕಾಗುತ್ತೆ, ಇಲ್ಲಾಂದರೆ ರಿಂಕಲ್ಸ್ ರಿಂಕಲ್ಸ್ ಥರ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೀವು ಫೋಲ್ಡ್ ನೀಟಾಗಿ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವು ನನ್ನ ವೀಡಿಯೋದಲ್ಲಿ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಅಂದರೆ ಕೆಲವು ಸ್ವಲ್ಪ ದಾರ ಇದಾಯಿತು, ಅದಕ್ಕೋಸ್ಕರ ನಾನು ದಾರ ಹಾಕ್ಕೊಂಡೆ. ಯಾವ ಥರ ಸ್ಟಿಚ್ ಮಾಡ್ಕೊತ ಇದ್ದೀನಿ ಅಂತ. ಮತ್ತು ತೋಳಿಗೆ ಇದು ನಂದು ತೋಳು ಉದ್ದ ಸಾಕಾಯಿತು, ಒಳಗಡೆ ಬಟ್ಟೆ ಎಮ್ಮಿಂಗ್ ಮಾಡೋಕ್ಕೋಸ್ಕರ ಅದು ಬಟ್ಟೆ ಸಾಗಲಿಲ್ಲ, ಅದಕ್ಕೋಸ್ಕರ ಅದು ಮ್ಯಾಚಿಂಗ್ ಸ್ವಲ್ಪ ಪಿಂಕ್ ಕಲರ್ ಇತ್ತು, ಅದನ್ನೇ ಕೂಡ ತೊಗೊಂಡಿದ್ದೀನಿ. ಫುಲ್ ಪರ್ಫೆಕ್ಟ್ ಮ್ಯಾಚ್ ಸಿಕ್ಕಲಿಲ್ಲ, ಒಳಗಡೆ ಅಟ್ಯಾಚ್ ಅಲ್ವಾ, ಅದ್ರದ್ದು ಏನೂ ಪ್ರಾಬ್ಲಮ್ ಆಗಲ್ಲ. ಅದಕ್ಕೋಸ್ಕರ ನಾನು ಬೇರೆ ಕಲರ್ನೇ ಹಾಕಿ ನಾನು ಸ್ಟಿಚ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಒಳಗಡೆ ಒಂದು ಹೊಲಿಗೆ ಹಾಕಿದ್ದೀನಿ, ಮೇಲೊಳಗೆ ಹೊಲಿಗೆ ಹಾಕಿ ಆನಂತರ ಬಂದು ಸ್ವಲ್ಪ ಒಂದು ಒಂದು ಸ್ವಲ್ಪ ಒಂದು ಒಂದು ಇಂಚಷ್ಟು ಅಷ್ಟೇ ಮಡಿಸಿ ಅದನ್ನು ಒಂದು ಇಂಚಲ್ಲ ಒಂದು ಇಂಚ್ ಸ್ವಲ್ಪ ಒಂದು ಪಾಯಿಂಟ್ ಅಷ್ಟು ಮಡಿಸಿ ನಾನು ಅಟ್ಯಾಚ್ ಮಾಡಿದ್ದೀನಿ. ಹಾಗೆ ಕೂಡ ನಾನು ಬಂದುಬಿಟ್ಟು ಎರಡೂ ತೋಳನ್ನ ಅದೇ ಥರ ಅಟ್ಯಾಚ್ ಮಾಡಿಕೊಂಡು ಇವಾಗ ನಾನು ಬಂದುಬಿಟ್ಟು ಕಾ ಉಕ್ಸ್ಪಟ್ಟಿನ ನಾನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಉಕ್ಸ್ಪಟ್ಟಿಗೆ ನೀವು ಕೇವಲ ಒಂದು ಒಂದು ಸೆಂಟಿಮೀಟ್ರ್ ತೊಗೊಳ್ಳಿ, ಸೆಂಟಿಮೀಟ್ರ್ ತೊಗೊಂಡು ಅದನ್ನು ಫೋಲ್ಡ್ ಮಾಡಿ ನೀವು ಹೊಲಿಬೋದು. ಕಾಲ್ಡ್ರೆ ಆಲ್ಮೋಸ್ಟ್ ಕಲ್ತಿರ್ತಾರೆ. ಕಾಚಾಪಟ್ಟಿ ಮತ್ತು ಉಕ್ಸ್ಪಟ್ಟಿ ಹಾಕೋದು ನಿಮಗೆ ಗೊತ್ತಾಗಲಿಲ್ಲ, ವೀಡಿಯೋ ಸ್ವಲ್ಪ ಫಾಸ್ಟ್ ಆಯಿತು ಅನ್ನೋದಾದರೆ ಅದೇ ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ.
ಕಾಚಾಪಟ್ಟಿ ಮತ್ತು ಉಕ್ಸ್ಪಟ್ಟಿದ್ದು ಅದೇ ಒಂದು ಸಪ್ರೇಟು ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ತುಂಬ ಈಸಿ ಮೆಥಡಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಆ ಥರ ಮಾಡ್ಕೊಳ್ಳಿ. ಹಿಂದೆ ಬ್ಯಾಕ್ ಸೈಡ್ ನೀವು ರೆಡಿ ಆದ ಕೂಡಲೇ ನೀವು ಸ್ಲೀವ್ ರೆಡಿ ಮಾಡಿಕೊಂಡು ಆನಂತರ ಬಂದುಬಿಟ್ಟು ಕಾಚಾಪಟ್ಟಿ ಉಕ್ಸ್ಪಟ್ಟಿನ ಹಾಕೋಬೋದು. ಇಲ್ಲ ನಾವು ಫಸ್ಟೇ ಇದು ಪಾಯಿಂಟ್ಸ್ ಡಾಟ್ಸ್ ಹಿಡಿದ ತಕ್ಷಣ ನಾವು ಕಾಚಾಪಟ್ಟಿ ಉಕ್ಸ್ಪಟ್ಟಿ ಹಾಕ್ತೀವಿ ಅಂತ ಅನ್ನೋದಾದರೆ ಹಾಗೂ ಕೂಡ ಮಾಡ್ಕೋಬೋದು. ಕಾಚಾಪಟ್ಟಿ ಉಕ್ಸ್ಪಟ್ಟಿನೂ ಕೂಡ ನೀವು ಹಾಕೋಬೋದು. ಆಮೇಲೆ ನೋಡಿ ನಾನು ಎಷ್ಟಲ್ಲಿ ಡಾಟ್ಸ್ ಹಿಡಿತಾ ಇದ್ದೀನಿ ಅಂತ ಮುಂದೆ ಫ್ರಂಟ್ ಸೈಡು ನಾವು ಕಾಚಾಪಟ್ಟಿ ಬರುತ್ತಲ್ಲ ಆ ಸೈಡು ಮುಂದೆ ಮುಂದೆ ಡಾಟ್ಸ್ ಜಾಸ್ತಿ ಡಾಟ್ಸ್ ಹಿಡಿಬೇಕಾಗುತ್ತೆ. ಯಾಕಂತಂದರೆ ಗುಂಡಿ ಹಾಕಿದ ತಕ್ಷಣ ಒಂದೊಂದು ಹೊಲಿಗೆ ಹಾಕಿದ್ರೆ ಅದು ಕಿತ್ಬಿಡುತ್ತೆ. ಅದಕ್ಕೋಸ್ಕರ ಮುಂದೆ ಫ್ರಂಟ್ ಸೈಡು ಮತ್ತು ಫಿನಿಶಿಂಗ್ ಸೈಡಲ್ಲೆಲ್ಲ ಡಾಟ್ಸ್ ಇಟ್ಕೊಂಡು ಯೂಸ್ ಮಾಡಬೇಕಾಗುತ್ತೆ. ನೀವು ಪದೇ ಪದೇ ಕತ್ರಿ ಯೂಸ್ ಮಾಡೋದಕ್ಕಿಂತ ಸಣ್ಣದು ಈ ಥರ ಕಟರ್ ಇರುತ್ತಲ್ಲ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ದಾರ ಕಟ್ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ. ಪದೇ ಪದೇ ಕತ್ರಿ ಯೂಸ್ ಮಾಡೋಂಗಿಲ್ಲ. ನಾನು ನೋಡಿ ಎಲ್ಲನೂ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ನಾನು ತೋರಿಸ್ತಾ ಇದ್ದೀನಿ. ಎಲ್ಲನೂ ಜಾಯಿಂಟ್ ಮಾಡ್ಕೊಳ್ಳೋದು, ಪ್ರತಿಯೊಂದು ಜಾಯಿಂಟ್ ಮಾಡ್ಕೊಳ್ಳೋದು ಫುಲ್ ವೀಡಿಯೋ ಇದೆ. ನಿಮಗೆ ತುಂಬ ಈಸಿಯಾಗಿ ಯಾವ್ಯಾವ ಪಾರ್ಟ್ಸ್ ಯಾವ್ಯಾವ ರೆಡಿ ಮಾಡ್ಕೋಬೇಕು, ಯಾವ್ಯಾವ ಥರ ಸ್ಟಿಚ್ ಮಾಡ್ಕೋಬೇಕು ಅನ್ನೋದನ್ನ ಫುಲ್ ತೋರಿಸಿ. ನಾನು ಕಟ್ ಮಾಡ್ಕೋಬೇಕಾದ್ರೇ ಅರ್ಧ ಇಂಚು ಡೀಪ್ ಒಳಗಡೆ ಫ್ರಂಟ್ ಸೈಡ್ದು ಕಟ್ ಮಾಡ್ಕೊಳ್ಳಲ್ಲ, ಯಾಕಂದರೆ ಕೆಲವು ಬಾರಿ ಏರುಪೇರಾಗುತ್ತೆ. ಮುಂದೆಗಡೆ ಬರೋದು ಹಿಂದೆಗಡೆ ಸೈಡ್ ಹೋಗುತ್ತೆ, ಹಿಂದೆಗಡೆ ಬರೋದು ಮುಂದೆಗಡೆ ಸೈಡ್ ಹೋಗುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದರೆ ಸ ಅಟ್ಯಾಚ್ ಮಾಡಬೇಕಾದ್ರೇ ಬ್ಲೌಸ್ಗೆ ನಾನು ಫ್ರಂಟ್ ಸೈಡ್ದು ಅರ್ಧ ಅರ್ಧ ಇಂಚು ಒಳಗಡೆ ಆದಂಗೆ ನಾನು ಕಟ್ ಮಾಡಿಕೊಂಡು ನಾನು ಇದು ಮಾಡ್ತೀನಿ, ಅಟ್ಯಾಚ್ ಮಾಡ್ತೀನಿ. ನೋಡಿ ಎಷ್ಟು ಫಾಸ್ಟಾಗಿ ಮಾಡುತ್ತೆ. ಸ್ವಲ್ಪ ವೀಡಿಯೋ ಸ್ವಲ್ಪ ಓಡಿಸಿದ್ದೀನಿ, ಯಾಕಂದರೆ ಇಪ್ಪತ್ತು ನಿಮಿಷ ತೊಗೊಂತು. ಇಪ್ಪತ್ತು ನಿಮಿಷದ ವೀಡಿಯೋ ಆಗ್ತಂದ್ರೆ ತುಂಬ ಲೆಂತ್ ಆಗುತ್ತೆ, ನಿಮಗೂ ನೋಡೋರಿಗೆ ಬೇಜಾರಾಗುತ್ತೆ ಇಪ್ಪತ್ತು ನಿಮಿಷನ ಅಂತ. ಅದಕ್ಕೊಂದು ಸ್ವಲ್ಪ ಓ ವೀಡಿಯೋನ ಓಡಿಸಿದ್ದೀನಿ. ಆದರೂ ಕೂಡ ಅರ್ಥ ಆಗುತ್ತೆ. ಏನಕ್ಕೆ ಅಂತಂದರೆ ಇದು ವಿತೌಟ್ ವಿತ್ ಲೈನಿಂಗ್ ಬ್ಲೌಸ್ ಆಗಿದ್ದರೆ ಅರ್ಥ ಆಗೋಕ್ಕಿಲ್ಲ. ಇದು ವಿತೌಟ್ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಕಾಮನಾಗಿ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ, ಅದಕ್ಕೋಸ್ಕರ ಇದಾಗುತ್ತೆ. ನಾನು ಎರಡು ಸ್ಲೀವ್ನ ಅಟ್ಯಾಚ್ ಮಾಡಿಕೊಂಡು ಆನಂತರ ಬಂದು ಕಂಕ್ಲ ಹತ್ರ ಆರ್ಮ್ ಅವ್ರದ್ದು ಎಷ್ಟಿದೆ ಮತ್ತು ಮುಂದೆ ಅವ್ರದ್ದು ಡೀಪ್ ಅಗಲ ಎಷ್ಟಿದೆ ಅದನ್ನ ನೋಡ್ಕೊಂಡು ಮಾರ್ಕ್ ಹಾಕ್ಕೊಂಡು ನಾನು ಬಂದ್ಬಿಟ್ಟು ಹಾಗೆ ಬಾಡಿ ಫಿಟ್ಟಿಂಗ್ ಎಷ್ಟಿದೆ ಅನ್ನೋದನ್ನು ಕೂಡ ನಾನು ಬ್ಲೌಸಲ್ಲಿ ಅಳ್ತಾ ಇಟ್ಕೊಂಡಿನಿ. ಅಳ್ತಾ ಇಟ್ಕೊಂಡು ಮಾರ್ಕ್ ಹಾಕ್ಕೊಂಡು ಆಮೇಲೆ ಇದು ಮಾಡ್ತೀನಿ. ಆನಂತರ ಫುಲ್ಲು ಎಲ್ಲ ಸ್ಟಿಚ್ ಆಯಿತು. ಸ್ಟಿಚ್ ಮುಗೀತು ಅಂದಮೇಲೆ ಫುಲ್ಲು ನಮ್ಮದು ಎಷ್ಟು ಶೋಲ್ಡರ್ ಎಷ್ಟಿದೆ ಅನ್ನೋದನ್ನ ಒಂದು ಸುತ್ತಳತೆ, ನಮ್ಮ ಬಾಡಿ ಸುತ್ತಳತೆ ಎಷ್ಟು ಬರುತ್ತೆ ಅನ್ನೋದನ್ನ ನಾವು ನೋಡಿಕೊಂಡು ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ನಾವು ಇದು ಮಾಡ್ಕೋಬೇಕು. ಸುತ್ತಳತೆ ಕರೆಕ್ಟಾಗಿ ಬಂತು ಅಂತಂದರೆ ಬ್ಲೌಸ್ ಯಾವುದೇ ರೀತಿ ಬಿಗಿಯಾದ ಬಿಗಿಯಾಗಲಿ ಅಥವಾ ಯಾವುದೇ ರೀತಿ ಚಿಕ್ಕದಾಗ ದೊಡ್ಡದಾಗಲಿ ಆಗಲ್ಲ. ಯಾಕಂದರೆ ಹಾರ್ಮೋನ್ ಮತ್ತು ಬಾ ಇದು ಭುಜ ಮತ್ತು ಎದೆ ಸುತ್ತಳತೆ ಕರೆಕ್ಟಾಗಿತ್ತು ಅಂತಂದರೆ ಯಾವುದೇ ರೀತಿ ಎಫೆಕ್ಟ್ ಅಂದರೆ ಪ್ರಾಬ್ಲಮ್ಸ್ ಬ್ಲೌಸಲ್ಲಿ ಪ್ರಾಬ್ಲಮ್ ಬರಲ್ಲ. ಕರೆಕ್ಟಾಗಿ ಅವ್ರ ಅಳತೆ ಹೇಗೆ ಕೊಟ್ಟಿರ್ತಾರೆ ಹಾಗೆ ಬಂದಿರುತ್ತೆ. ಅದಕ್ಕೋಸ್ಕರ ನಾನು ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ನಾನು ವಿತೌಟ್ ಲೈನಿಂಗ್ ಬ್ಲೌಸ್ನ ತುಂಬ ನೀಟಾಗಿ ನಿಮಗೆ ಅರ್ಥ ಆಗೋ ಥರ ನಾನು ಇದು ಮಾಡಿ ತೋರಿಸ್ತೀನಿ. ಆನಂತರ ನಾನು ಬಂದ್ಬಿಟ್ಟು ಎರಡು ಸೈಡು ಫುಲ್ ಫಿನಿಶಿಂಗ್ ಆದಮೇಲೆ ಪೈಪ್ ಹಾಕಿ ಪೈಪಿಂಗ್ ಕಟ್ಕೊತಾ ಇದ್ದೀನಿ. ಪೈಪಿಂಗ್ಗೆ ನೀವು ಒಂದು ಇಂಚ್ ಬೇಕೇ ಬೇಕಾಗುತ್ತೆ. ಒಂದು ಇಂಚ್ ಬಟ್ಟೆ ತೊಗೊಳ್ಳಿ, ಜಾಸ್ತಿ ಆದರೂ ಕೂಡ ಏನೂ ಆಗಲ್ಲ, ಫೋಲ್ಡ್ ಮಾಡಿ ಹೊಲಿತಾರೆ. ಅದ್ರ ಬದಲು ಒಂದು ಇಂಚ್ ತೊಗೊಳ್ಳಿ ಸಾಕು. ಒಂದು ಇಂಚಲ್ಲಿ ಒಂದು ಕಾಲು ಇಂಚಷ್ಟು ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ. ನಾನು ಇವಾಗ ಫೋಲ್ಡ್ ಮಾಡಿ ಹೊಲ್ ತೋರಿಸ್ನಲ್ಲ, ಹೊಲ್ಕೊಂಡು ಹೊಲ್ಕೊಂಡು ಆನಂತರ ಬಂದ್ಬಿಟ್ಟು ಬ್ಲೌಸ್ನ ಸೀದಾ ಇಟ್ಕೊಳ್ಳಿ, ಉಲ್ಟಾ ಇಟ್ಕೊಬೇಡಿ.
ಸೀದಾ ಇಟ್ಕೊಂಡು ನಾವು ಫೋಲ್ಡ್ ಮಾಡಿರೋ ಸ ಫೋಲ್ಡ್ ಮಾಡಿ ಹೊಲ್ದಿರ್ತೀವಲ್ಲ, ಆ ಸೈಡ್ ಅಟ್ಯಾಚ್ ಮಾಡಬಾರ್ದು. ಸಿಂಗಲ್ ಸೈಡ್ ಇರುತ್ತಲ್ಲ, ಆ ಸೈಡ್ ಮಾತ್ರ ಅಟ್ಯಾಚ್ ಮಾಡಿ. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಇದಕ್ಕೂ ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ಯಾವ ಥರ ಪೈಪಿಂಗ್ ಮಾಡಬೇಕು ಅಂತ. ಅದನ್ನು ಕೂಡ ನೋಡಿಕೊಂಡು ನೀವು ಕಲ್ತ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಎಲ್ಲ ವೀಡಿಯೋಗಳು ಸಪ್ ಸಪ್ರೇಟ್ ಸಿಗ್ತವೆ ನಿಮಗೆ. ಅಂದರೆ ಕಾಚಾಪಟ್ಟಿ ಉಕ್ಸ್ಪಟ್ಟಿ ಹಾಕೋದು, ಸ್ಲೀವ್ ಅಟ್ಯಾಚ್ ಮಾಡೋದು, ಮತ್ತು cutting ಮಾಡೋದು, ಹಾಗೆ ಪೈಪಿಂಗ್ ಮಾಡೋದು, ಪ್ರತಿಯೊಂದು ಕೂಡ, ಮತ್ತು ಬಾಕ್ಸ್ ಪಟ್ಟಿನ ಅಟ್ಯಾಚ್ ಮಾಡೋದು, ಪ್ರತಿಯೊಂದು ಕೂಡ ಸಪ್ ಸಪ್ರೇಟ್ ವೀಡಿಯೋ ಮಾಡಿ ಮಾಡಿ ಹಾಕಿದ್ವಿ. ಅದನ್ನು ನೋಡಿ ನೀವು ಕಲ್ತ್ಕೊಳ್ಳಿ. ಯಾಕಂದರೆ ಬೇರೆಯವ್ರ ಹತ್ರ ಅಮೌಂಟ್ ಕೊಟ್ಟು ನೀವು ಅಷ್ಟೊಂದು ದುಡ್ಡು ಕೊಟ್ಟು ಹೊಲಿಸೋದ್ಕಿಂತ, ಈಗ ವಿತೌಟ್ ಲೈನಿಂಗ್ ಬ್ಲೌಸ್ ಹೊಲಿತಿದ್ದೀನಲ್ಲ, ಅದಕ್ಕೆ ನಾನು ಬಂದು ನೂರು ರೂಪಾಯಿ ತೊಗೋತೀನಿ, ಬೇರೆಯವ್ರು ಬಂದು ನೂರ ಹತ್ತು ರೂಪಾಯಿ ತೊಗೋತಾರೆ. ಬೇರೆಯವ್ರಿಗೆ ಅಷ್ಟು ದುಡ್ಡು ಕೊಡೋದಕ್ಕಿಂತ ಡಿಸೈನ್ ಬ್ಲೌಸ್ ನಿಮ್ಗೆ ಬರಲಿಲ್ಲ ಅಂದರೆ ಬೇರೆಯವ್ರಿಗೆ ಕೊಟ್ಟು ಹೊಲಿಸ್ಕೊಳ್ಳಿ, ಪರವಾಗಿಲ್ಲ. ಒಂದು ವಿತೌಟ್ ಲೈನಿಂಗ್ ಬ್ಲೌಸು ಮತ್ತು ಒಂದು ಲೈನಿಂಗ್ ಬ್ಲೌಸ್ ಕಲ್ತ್ಕೊಂತು ಅಂತಂದರೆ ನಿಮಗೆ ಅಮೌಂಟು ಅಂದರೆ ನೀವು ಬೇಕು ಅಂದರೆ ಅರ್ಜೆಂಟ್ಗೆ ನೀವೇ ಸ್ಟಿಚ್ ಮಾಡ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ನಾವು ಅರ್ಜೆಂಟಾಗಿ ಬ್ಲೌಸ್ ಬೇಕು ಅಂದರೆ ಯಾರೂ ಕೊಡಲ್ಲ, ಅದಕ್ಕೋಸ್ಕರ ನಾವೇ ಸ್ವಲ್ಪನಾದರೂ ಕಲ್ತಿತ್ತು ಅಂತಂದರೆ ನೀಟಾಗಿ ಸ್ಟಿಚ್ ಮಾಡ್ಕೋಬೋದು. ನೋಡಿ, ನಾನೆಲ್ಲ ಕರೆಕ್ಟಾಗಿ ಎಲ್ಲ ಸ್ಟಿಚ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ನೀಟಾಗಿ ಬಂದಿದೆ, ಪೈಪಿಂಗ್ ಎಲ್ಲ ಸಣ್ಣದಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ.